ನಮಸ್ಕಾರ ಸ್ನೇಹಿತರೆ, Shobhas life creative Kannada ಚಾನಲ್ಗೆ ಎಲ್ಲರಿಗೂ ಕೂಡ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಸೆಪ್ಟೆಂಬರ್ನಲ್ಲಿ ಯಾವ ಗ್ರಹಣ ಅಂದರೆ ಎಂಥ ಗ್ರಹಣ ಅಂದರೆ ಸೂರ್ಯಗ್ರಹಣನ ಚಂದ್ರಗ್ರಹಣ ಜರುಗಲಿದೆ, ಯಾವ ದಿನ ಜರುಗಲಿದೆ ಚಂದ್ರಗ್ರಹಣ, ಹಾಗೆ ಅದರ ಸಮಯ ಏನು, ಭಾರತದಲ್ಲಿ ಕೂಡ ಇದು ಕಂಡುಬರುತ್ತಾ, ಮತ್ತು ಗರ್ಭಿಣಿಯರು ಯಾವುದೆಲ್ಲ ಮುನ್ನೆಚ್ಚರಿಕೆಗಳನ್ನು ವಹಿಸಬೇಕಾಗುತ್ತದೆ ಈ ಗ್ರಹಣದ ಸಮಯದಲ್ಲಿ ಅನ್ನುವ ಈ ವಿಷಯಗಳ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡುತ್ತಿದ್ದರೆ ಅಥವಾ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆಯೇ ಬೆಲ್ ಐಕನ್ನ ಎನೇಬಲ್ ಮಾಡಿಕೊಳ್ಳಿ, ಸೊ that ನಾವು ಯಾವುದೇ ಒಂದು ಹೊಸ ವಿಡಿಯೋವನ್ನು ಹಾಕಿದ ಕೂಡಲೇ ತಪ್ಪದೇ ನಿಮಗೆ ನೋಟಿಫಿಕೇಷನ್ ಅನ್ನುವುದು ಬರುತ್ತದೆ. ಸೊ ಬನ್ನಿ ಹಾಗಿದ್ದರೆ ಸಂಪೂರ್ಣ ಒಂದು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಗ್ರಹಣವೆಂದರೆ ಕೇವಲ ಗ್ರಹಣವಲ್ಲ, ಅದು ಖಗೋಳ ವಿದ್ಯಮಾನವಾಗಿದೆ. ಇದು ಪ್ರಕೃತಿಯಲ್ಲಿ ಪ್ರಾಕೃತಿಕವಾಗಿ ನಡೆಯುವುದರಿಂದ ಎಲ್ಲ ಪ್ರಾಣಿ, ಪಕ್ಷಿ, ಮಾನವ, ಒಟ್ಟಾರೆ ಎಲ್ಲ ಜೀವರಾಶಿಗಳ ಮೇಲೆ ತನ್ನ ಪ್ರಭಾವವನ್ನು ಬೀರುತ್ತದೆ. ಅದಕ್ಕಾಗಿಯೇ ಹೇಳುವುದು, ಹಿಂದೂ ಸಂಪ್ರದಾಯದಂತೆ ಮತ್ತು ಪುರಾಣಗಳ ಪ್ರಕಾರ ಗ್ರಹಣ ಯಾವುದೇ ಆಗಿರಲಿ, ಚಂದ್ರಗ್ರಹಣ ಆಗಿರಬಹುದು, ಸೂರ್ಯಗ್ರಹಣವಾಗಿರಬಹುದು, ಎಲ್ಲ ಜೀವರಾಶಿಗಳ ಮೇಲೆ ಕೆಟ್ಟ ಪರಿಣಾಮ ಬೀರುವುದಂತೂ ಖಂಡಿತ. ಅದರಲ್ಲೂ ಗರ್ಭಿಣಿ ಸ್ತ್ರೀಯರ ಮೇಲೆ ಸ್ವಲ್ಪ ಹೆಚ್ಚಾಗಿಯೇ ಪ್ರಭಾವವನ್ನು ಬೀರುತ್ತದೆ. ಏಕೆಂದರೆ ಗ್ರಹಣದ ಸಮಯದಲ್ಲಿ ಕೆಟ್ಟ ಅಗೋಚರ ಶಕ್ತಿಗಳು ಹೆಚ್ಚಾಗಿ ಆ ಸಮಯದಲ್ಲಿ ಹೆಚ್ಚು ಶಕ್ತಿಶಾಲಿಯಾಗಿ ಓಡಾಡುತ್ತಿರುತ್ತದೆ. ಅದರಲ್ಲೂ ಗರ್ಭಿಣಿಯರಿಗೆ ಇದು ತುಂಬ ಆಪತ್ತು ತರುವಂಥದ್ದು. ಯಾವುದೇ ಗ್ರಹಣವಾಗಿರಲಿ, ಗ್ರಹಣದ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಮನೆಯಿಂದ ಹೊರಗೆ ಇರಬಾರದು ಸಾಮಾನ್ಯವಾಗಿ ಎಲ್ಲರೂ. ಅದರಲ್ಲೂ ಗರ್ ಗ್ರಹಣದ ಸಮಯದಲ್ಲಿ ತಿನ್ನುವುದು, ಹೊರಗಿರುವುದು ಗರ್ಭಿಣಿಯರು ಮಾಡಲೇಬಾರದು. ಏಕೆಂದರೆ ದುಷ್ಟಶಕ್ತಿಗಳು ಗರ್ಭಿಣಿಯರಾಗಿರುವುದರಿಂದ ಹುಟ್ಟುವ ಮಕ್ಕಳಿಗೆ ಬಹಳ ತೊಂದರೆಯಾಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ ಎಂದು ನಮ್ಮ ಪೂರ್ವಜರು, ಪುರಾಣಗಳು ಹೀಗೆಯೇ ಹೇಳುತ್ತಾರೆ.
ಹಾಗಿದ್ದರೆ ಬನ್ನಿ, ಏಳು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಸಂಭವಿಸುವ ಚಂದ್ರಗ್ರಹಣವು ಭಾರತದಲ್ಲಿಯೂ ಗೋಚರವಾಗುತ್ತದೆ. ಅದರಿಂದ ಸೂತಕ ಕೂಡ ಇದೆ. ನಮ್ಮ ಭಾರತದಲ್ಲಿ ಗೋಚರವಾಗಿರುವುದರಿಂದ ಸೂತಕ ಕೂಡ ಖಂಡಿತವಾಗಲೂ ಇದೆ. ಇದು ಖಗೋಳ ಚಂದ್ರಗ್ರಹಣದ ಸಮಯ ರಾತ್ರಿ ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ರಾತ್ರಿ ಒಂಬತ್ತು ಐವತ್ತೆಂಟರಿಂದ ಎಂಟು ಸೋಮವಾರ ಎಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಒಂದು ಇಪ್ಪತ್ತಾರ ಆರರವರೆಗೆ ನಿಮಿಷದವರೆಗೆ ನಡೆಯುತ್ತದೆ. ಟೋಟಲ್ ಆಗಿ ಬಂದು ಮೂರು ಗಂಟೆ ಇಪ್ಪತ್ತೆಂಟು ನಿಮಿಷ ಎರಡು ಸೆಕೆಂಡ್ಗಳ ಕಾಲ ನಡೆಯುತ್ತಿರುತ್ತದೆ. ಇಲ್ಲಿ ಟೋಟಲ್ ಆಗಿ ಹೇಳುವ ಸಮಯ, ಭಾರತದಲ್ಲಿ ಗೋಚರವಾಗುವಂತಹ ಸಮಯ ಬಂದು ಹನ್ನೊಂದು ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಹನ್ನೊಂದು ರಿಂದ ಸೆಪ್ಟೆಂಬರ್ ಏಳರಿಂದ ಹನ್ನೆರಡು ಇಪ್ಪತ್ತೆರಡರವರೆಗೂ ಭಾರತದಲ್ಲಿ ಇದು ಗೋಚರವಾಗುತ್ತದೆ. ಇದು ರಕ್ತಚಂದನದ ಒಂದು ಚಂದ್ರಗ್ರಹಣವಾಗಿರುತ್ತದೆ. ಇದು ಭಾನುವಾರ ನಡೆಯುತ್ತದೆ. ಮೊದಲೇ ಹೇಳಿದ ಹಾಗೆ ಇದು ಎಲ್ಲೆಲ್ಲಿ ನಡೆಯುತ್ತದೆ ಎಂದರೆ India, China, Russia, Western Australia, East Africa ಈ ಒಂದು ಪ್ರಾಂತ್ಯಗಳಲ್ಲಿ ಇದು ಒಟ್ಟಾರೆ ಸೆಂಟ್ರಲ್ ಏಷ್ಯಾದಲ್ಲಿ ಇದು ಕಾಣಸಿಗುತ್ತದೆ ಚಂದ್ರಗ್ರಹಣ. ಹಿಂದೂ ಸಂಪ್ರದಾಯ ಮತ್ತು ಶಾಸ್ತ್ರಗಳ ಪ್ರಕಾರ ನಾವು ಈ ಸಮಯದಲ್ಲಿ ಯಾವುದೇ ಆಹಾರ ಸೇವಿಸುವಂತಿರುವುದಿಲ್ಲ. ಏಕೆಂದರೆ ಗ್ರಹಣ ಇರುವುದರಿಂದ ವಾತಾವರಣವು ದುಷ್ಟ ಶಕ್ತಿಗಳಿಂದ ಆವರಿಸಿರುವುದರಿಂದ ಈ ಸಮಯದಲ್ಲಿ ಏನನ್ನು ಕೂಡ ತಿನ್ನಬಾರದು. ಗರ್ಭಿಣಿಯರು ಗ್ರಹಣದ ಸಮಯದಲ್ಲಿ ವಿಶೇಷವಾಗಿ ಇದನ್ನು ಗಮನದಲ್ಲಿಡಿ. ಗರ್ಭಿಣಿಯರು ಈ ಸಮಯದಲ್ಲಿ ಗ್ರಹಣದ ಸಮಯದಲ್ಲಿ ಕತ್ತರಿ, ಸೂಜಿ, ಚಾಕು ಇವುಗಳನ್ನು ಬಳಸಬಾರದು. ಗ್ರಹಣದ ಸಮಯದಲ್ಲಿ ಗರ್ಭಿಣಿ ಸ್ತ್ರೀಯು ಇವುಗಳನ್ನು ಬಳಸುವುದರಿಂದ ದೈಹಿಕವಾಗಿ ಮಕ್ಕಳಿಗೆ ತೊಂದರೆಯಾಗುವುದು ಖಚಿತವಾಗಿರುತ್ತದೆ ಎಂದು ಶಾಸ್ತ್ರಗಳು, ಪುರಾಣಗಳು ತಿಳಿಸಿಕೊಟ್ಟಿರುತ್ತವೆ. ಇನ್ನು ಗರ್ಭಿಣಿಯರು ಗ್ರಹಣ ಮುಗಿದ ನಂತರ ಗಂಗಾಜಲದಿಂದ, ಅಂದರೆ ಸ್ನಾನ ಮಾಡುವ ನೀರಿಗೆ ಇದನ್ನು ಗಂಗಾಜಲವನ್ನು ಬೆರೆಸಿ ಸ್ನಾನ ಮಾಡುವುದರಿಂದ ಗ್ರಹಣದ ದೋಷ ನಿವಾರಣೆಯಾಗುತ್ತದೆ. ಹಾಗೂ ಗ್ರಹಣವಾದ ನಂತರ ಗರ್ಭಿಣಿಯರು ತಮ್ಮ ಕೈಯಲ್ಲಿ ಯಾವ ವಸ್ತು, ಯಾವುದಾದರೂ ವಸ್ತು ಅಥವಾ ಪದಾರ್ಥಗಳನ್ನು ದಾನ ಮಾಡಬಹುದು ಅಥವಾ ಮಂದಿರ ಅಥವಾ ದೇವಸ್ಥಾನಗಳಿಗೆ ಕೂಡ ಹೋಗಿ ಬರಬಹುದು. ಗ್ರಹಣದ ಸಮಯದಲ್ಲಿ ಯಾವುದೋ ಒಂದು ವಿಷಯದ ಬಗ್ಗೆ ಯೋಚಿಸುವುದು, ಈ ಸಮಯದಲ್ಲಿ ಮಲಗಿ ವಿಶ್ರಾಂತಿ ತೆಗೆದುಕೊಳ್ಳಬಹುದು ಗ್ರ ಗರ್ಭಿಣಿಯರು. ಇಲ್ಲವಾದಲ್ಲಿ ಒಳ್ಳೆಯ ಸಂಗೀತ ಕೇಳಬಹುದು ಅಥವಾ ದೇವರ ಕೀರ್ತನೆಗಳನ್ನು, ಭಜನೆಗಳನ್ನು, ಭಕ್ತಿಗೀತೆಗಳನ್ನು ಹಾಡಬಹುದು ಅಥವಾ ಕೇಳಬಹುದು.
ಒಟ್ಟಾರೆಯಾಗಿ ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯ ಒತ್ತಡಕ್ಕೆ ಒಳಗಾಗಬಾರದು. ಇಷ್ಟು ಕೂಡ ಗರ್ಭಿಣಿ ಸ್ತ್ರೀಯು ಗ್ರಹಣದಲ್ಲಿ ತಮ್ಮ ಒಂದು ಮುಂಜಾಗ್ರತೆಯನ್ನು ವಹಿಸಬೇಕಾಗಿರುತ್ತದೆ. ಇಷ್ಟು ಮಾಹಿತಿಯು ಕೂಡ ಸೆಪ್ಟೆಂಬರ್ ಏಳರಂದು ನಡೆಯುವ ಚಂದ್ರಗ್ರಹಣದ ಬಗ್ಗೆ ಮಾಹಿತಿಯನ್ನು ಕೊಟ್ಟಿರುತ್ತೇನೆ. ಈ ಮಾಹಿತಿ ಇಷ್ಟವಾದಲ್ಲಿ ದಯವಿಟ್ಟು ಆದಷ್ಟು ಆದಷ್ಟು ಈ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆ ಕೊನೆಯ ತನಕ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನು ಇದೇ ತರಹದ ಮಾಹಿತಿಗಳು ನಿಮಗೆ ಬೇಕಾಗಿದ್ದಲ್ಲಿ ಕಮೆಂಟ್ ಮಾಡುವುದನ್ನು ಮರೆಯಬೇಡಿ. ಯಾವ ಥರ ಮಾಹಿತಿಯು ನಿಮಗೆ ಬೇಕಾಗುತ್ತದೆ ಎಂದು ತಕ್ಷಣ ಕಮೆಂಟ್ ಮಾಡಿ. ಧನ್ಯವಾದಗಳು.